ಮಾಮೂಲಿ.
Hi everyone, welcome back to my channel. ಹೇಗಿದ್ದೀರಾ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಶುರು ಮಾಡಲಿಕ್ಕೂ ಮುಂಚೆ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ thanks. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಅಡುಗೆ ಪ್ರಿಪೇರ್ ಮಾಡಬೇಕಾಗಿತ್ತು. ಹಾಗಾಗಿ ನಾನಿಲ್ಲಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂದರೆ ಹಳ್ಳಿ ಸ್ಟೈಲ್, ನಾಟಿ ಸ್ಟೈಲಲ್ಲಿ ಮಾಡುವಂತಹ ಸೊಪ್ಪು ಮತ್ತು ಹೆಸರು ಕಾಳನ್ನ ಉಪಯೋಗಿಸ್ಬಿಟ್ಟು ಒಂದು ಟೇಸ್ಟಿಯಾದಂಥ ಬಸ್ಸಾರು ಮಾಡ್ತಾ ಇದ್ದೀನಿ. ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದು 5 ಥರ ಸೊಪ್ಪು ಮಿಕ್ಸ್ ಇದೆ ಇದರಲ್ಲಿ. ಇದು ಬೆರಕೆ ಸೊಪ್ಪು ಅಂತಾರೆ, ಮಿಕ್ಸ್ ಸೊಪ್ಪು. ಇದು ಹೊಲದಲ್ಲೆಲ್ಲ ಬೆಳೀತಾರಲ್ಲ ಆ ಥರ ಸೊಪ್ಪಿದು. ಹಳ್ಳಿಯಿಂದ ತೊಗೊಂಬಂದು ಇಲ್ಲಿ ಸಿಟಿನಲ್ಲಿ ಈ ಥರ 10 ರೂಪಾಯಿ 20 ರೂಪಾಯಿಗೆ ಎಷ್ಟು ಬೇಕೋ ಅಷ್ಟು ಕೊಟ್ಬಿಟ್ಟು ಹೋಗ್ತಾರೆ. ಅದೇ ಥರ ಇವತ್ತು ನಾವು ಕೂಡ 20 ರೂಪಾಯಿ ಸೊಪ್ಪು ತೊಗೊಂಡು ನೋಡಿ, ಇದರಲ್ಲಿ ನಾಲ್ಕೈದು ಥರ ಸೊಪ್ಪಿರುತ್ತೆ. ಕೀರೆ ಸೊಪ್ಪು, ಅರವೆ ಸೊಪ್ಪು, ದಂಟಿನ ಸೊಪ್ಪು ಮತ್ತು ಗೆಣಕೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಇತ್ತು. ಇನ್ನೂ ಒಂದೆರಡು ಥರ ಸೊಪ್ಪು ಇರುತ್ತೆ. ಸೊ ಟೋಟಲ್ ಒಂದು ನಾಲ್ಕೈದು ಥರ ಸೊಪ್ಪು ಮಿಕ್ಸ್ ಆಗಿರುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಗೆಣಕೆ ಸೊಪ್ಪು. ಇದು ಬ್ಲಡ್ಡು ಇಂಪ್ರೂವ್ ಮಾಡುತ್ತೆ, ಪ್ಲಸ್ ಕರಳಲ್ಲಿ ಏನಾದರೂ ಹುಣ್ಣು ಥರ ಆಗಿದ್ದರೆ ವಾಸಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದಿಷ್ಟು ಥರ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಸತಿ ಕ್ಲೀನ್ ಮಾಡ್ಕೋಬೇಕು. ಇದರಲ್ಲಿ ಕ್ಲೀನ್ ಮಾಡೋ ಅಂಥದ್ದು ಏನಿರಲ್ಲ, ಏನಾದರೂ ಎಕ್ಸ್ಟ್ರಾ ಈ ಹುಲ್ಲು ಆ ಥರ ಇದ್ದರೆ ತೆಗೆದಾಕಬೇಕು. ಪ್ಲಸ್ ಈ ಥರ ನೋಡಿ, ಇದು ದಂಟಿನ ಸೊಪ್ಪಲ್ಲಿ ಈ ಥರ ಬೇರೆ ಇರುತ್ತಲ್ಲ, ಬೇರೆನ ಮಾತ್ರ ತೆಗೆದ್ಬಿಟ್ಟು ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊತೀನಿ. ಈಗ ಫಸ್ಟು ನಾನು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಬಸ್ಸಾರು ಮಾಡಲಿಕ್ಕೆ ಮತ್ತು ಬೇರೆ ಇನ್ನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ರೆಡಿ ಮಾಡ್ಕೋತೀನಿ. ಮತ್ತು ಆಮೇಲೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಆಮೇಲೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅವ್ರ ಕಮೆಂಟ್ಗೂ ಕೂಡ ನಾನು ಕೊನೆಯಲ್ಲಿ ರಿಪ್ಲೈ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಬನ್ನಿ ಇವಾಗ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಈಗ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿದ್ದಾಗಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಸೊಪ್ಪೆಲ್ಲ ಬಿಡಿಸಿದಾದಮೇಲೆ ನೆಕ್ಸ್ಟು ಒಂದು ಪಾತ್ರೆಗೆ ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಈಗ ನಾವೇನು ಬಿಡಿಸಿಟ್ಟಿದ್ದೀವಲ್ಲ ಸೊಪ್ಪು, ಅದನ್ನು ನೀರಿಗೆ ಹಾಕ್ಬಿಟ್ಟು ಒಂದು 5 ನಿಮಿಷ ಹಾಗೆ ನೆನೆಲಿಕ್ಕೆ ಬಿಡಬೇಕು. ಯಾಕಂದರೆ ಇದು ಹೊಲದಲ್ಲಿ ಬೆಳೆದಿರ್ತಾರೆ ಸೊಪ್ಪು, ಮಣ್ಣು ತುಂಬ ಇರುತ್ತೆ. ಹಾಗಾಗಿ ನೀಟಾಗಿ ಒಂದು 3ರಿಂದ 4 ಸತಿನಾದರೂ ಅಟ್ಲೀಸ್ಟ್ ವಾಶ್ ಮಾಡ್ಕೋಬೇಕು. ಆವಾಗ ಸೊಪ್ಪು ನೀಟಾಗಿ ಕ್ಲೀನ್ ಆಗುತ್ತೆ. ಇವಾಗ ನೋಡಿ, ಸೊಪ್ಪನ್ನೆಲ್ಲ ನೀರಿಗೆ ಆ್ಯಡ್ ಮಾಡಿದ್ದೀನಿ. ನೀರಿಗೆ ನಾನು ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸಿದ್ದೀನಿ. ಈಗ ಒಂದು 5 ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಅದು ನೆನೆಯೋ ಅಷ್ಟರಲ್ಲಿ ನಾವು ಮತ್ತೆ ಬೇರೆ ಏನಾದರೂ ಕೆಲಸ ಇದ್ದರೆ ಅದನ್ನು ಮುಗಿಸ್ಕೊಳ್ಬೋದು. ಈಗ ನೋಡಿ, 5 ನಿಮಿಷ ಆಗಿದೆ, ಮಣ್ಣಿನ ಅಂಶ ಎಲ್ಲ ಬಿಟ್ಟಿದೆ. ಇವಾಗ ನೀಟಾಗಿ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ನೀರು ಚೆಲ್ಲಿಬಿಟ್ಟು ಮತ್ತೆ ಒಂದು 2ರಿಂದ 3 ಸತಿನಾದರೂ ಮತ್ತೆ ಚೆನ್ನಾಗಿ ಸೊಪ್ಪನ್ನು ನೀರಲ್ಲಿ ವಾಶ್ ಮಾಡಿ ತೆಗೆದಿಟ್ಕೋಬೇಕು. ನೋಡಿ ಎಷ್ಟು ಮಣ್ಣಿದೆ. ಸೊ ಹಾಗಾಗಿ ನಾವು ಸೊಪ್ಪನ್ನು ಆದಷ್ಟು ಇದೆ ಅಂತಲ್ಲ, ಯಾವುದೇ ಸೊಪ್ಪು ನಾವು ಸಾರು ಮಾಡಲಿಕ್ಕೂ ಮುಂಚೆ ಚೆನ್ನಾಗಿ ಒಂದು 3ರಿಂದ 4 ಸತಿನಾದರೂ ಚೆನ್ನಾಗಿ ವಾಶ್ ಮಾಡಿ ತೆಗೆದಿಟ್ಕೊಳ್ಬೇಕು. ಈಗ ನೋಡಿ, ಆ ನೀರನ್ನೆಲ್ಲ ಚೆಲ್ಬಿಟ್ಟು ಮತ್ತೆ ಇನ್ನೂ ಒಂದೆರಡು ಸತಿ 3 ಸತಿ ಚೆನ್ನಾಗಿ ಇದನ್ನು ವಾಶ್ ಮಾಡಿ ತೆಗೆದಿಟ್ಕೋತೀನಿ.
I'm the one caught in the middle. Is this the end before we've even begun? Should I?
ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒಂದು ತಟ್ಟೆನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಸೊಪ್ಪಿನ ಜೊತೆಲಿ ನಾನು ಹೆಸ್ರು ಕಾಳನ್ನ ಉಪಯೋಗಿಸ್ತಾ ಇದ್ದೀನಿ. ಹಾಗಾಗಿ ಅರ್ಧ ಗ್ಲಾಸಷ್ಟು ಹೆಸ್ರು ಕಾಳನ್ನ ಒಂದು ಕುಕ್ಕರ್ಗೆ ಆ್ಯಡ್ ಮಾಡಿಕೊಂಡು ಇದನ್ನು ಅಷ್ಟೇ ಒಂದು 2 ಸತಿ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಎಷ್ಟು ನಮಗೆ ಸಾಂಬಾರಿಗೆ ನೀರು ಬೇಕಾಗತ್ತೆ ಅಷ್ಟು ನಾನು ಒಂದು ಚೊಂಬಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾವು ಸೊಪ್ಪನ್ನೇನು ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈ ಹೆಸ್ರು ಕಾಳು ಜೊತೆ ಆ್ಯಡ್ ಮಾಡ್ಕೋಬೇಕು. ಮಸೊಪ್ಪು ಮಾಡೋದಾದರೆ ಹಾಗೆ ಸೊಪ್ಪು ತೊಳೆದ್ಬಿಟ್ಟು ಹಂಗೆ ಕುಕ್ಕರ್ಗೆ ಹಾಕಿ ಬೇಯಿಸ್ಬೋದು. ಇವಾಗ ನಾವು ಪಲ್ಯ ಮಾಡಬೇಕಲ್ವ, ಕಟ್ಟನ್ನು ಬಸ್ದ್ಬಿಟ್ಟು ಕಾಳು ಮತ್ತು ಸೊಪ್ಪಲ್ಲಿ ಪಲ್ಯ ಮಾಡಬೇಕು. ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿ ನಾವು ಕುಕ್ಕರ್ಗೆ ಆ್ಯಡ್ ಮಾಡಿಕೊಂಡು ನಾವು ಬಸ್ಸಾರು ಮಾಡೋದಾದರೆ ಸಣ್ಣದಾಗಿ ಕಟ್ ಮಾಡಿ ನಾವು ಬೇಯಿಸ್ಕೋಬೇಕಾಗತ್ತೆ. ಮಸೊಪ್ಪು ಮಾಡೋದಾದರೆ ಹಾಗೆ ನಾವು ವಾಶ್ ಮಾಡಿದ ತಕ್ಷಣ ಕುಕ್ಕರ್ಗೆ ಆ್ಯಡ್ ಮಾಡಿಕೊಂಡು ಬೇಯಿಸ್ಕೋಬೋದು. ಇವಾಗ ಸೊಪ್ಪೆಲ್ಲ ಕಟ್ ಮಾಡಿ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೆಸ್ರು ಕಾಳು ಕೂಡ ವಾಶ್ ಮಾಡಿ ಕುಕ್ಕರಲ್ಲಿ ಆ್ಯಡ್ ಮಾಡಿಕೊಂಡು ಎರಡು ಒಟ್ಟಿಗೆ ಬೇಯಕ್ಕೆ ಬಿಡಬೇಕು. ಒಂದು 2 ವಿಷಲ್ 3 ವಿಷಲ್ ಬಂದರೆ ಸಾಕಾಗುತ್ತೆ. ಬೇಕಾದ್ರೆ ಪಾತ್ರೆಯಲ್ಲೂ ಕೂಡ ಬೇಯಿಸ್ಬೋದು. ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಾ ಇದ್ದೀನಿ. ಈಗ ಸೊಪ್ಪೆಲ್ಲ ಕಟ್ ಮಾಡಿ ಕುಕ್ಕರ್ಗೆ ಆ್ಯಡ್ ಮಾಡಿದ್ದೀನಿ. ನಂತರ ಎಷ್ಟು ಸಾಂಬಾರಿಗೆ ಬೇಕಾಗಿರೋಷ್ಟು ನೀರು ಕೂಡ ನಾವು ಸೇರಿಸಿದ್ದೀವಿ. ಈಗ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಕಾಳು ಮತ್ತು ಸೊಪ್ಪಿಗೆ ಬೇಕಾಗೋಷ್ಟು ಕಲ್ಲುಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಬಿಟ್ಟು ಒಂದು 2ರಿಂದ 3 ವಿಷಲ್ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಖಾರ ರುಬ್ಲಿಕ್ಕೆ ಬಸ್ಸಾರು ಮಾಡಲಿಕ್ಕೆ ಏನೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಇಲ್ಲಿ ನಾನು ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಕಾಯಿ ಚೂರು ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, 2 ಟೊಮೆಟೊ, 1 ಗಡ್ಡೆಯಷ್ಟು ಬೆಳ್ಳುಳ್ಳಿ. ಇದಿಷ್ಟು ಖಾರ ರುಬ್ಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಇದನ್ನು ಹಸಿದ ಹಾಗೆ ರುಬ್ಬಕ್ಕೆ ಹೋಗಬಾರ್ದು, ಬದಲಾಗಿ ಫಸ್ಟು ನಾವು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆ ಆದಮೇಲೆ ನಾವೀಗ ಏನು ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಸ್ವಲ್ಪ ಎಣ್ಣೆಲಿ ಹಾಗೆ ಬಾಡಿಸ್ಕೋಬೇಕು. ಆವಾಗಲೇ ಬಸ್ಸಾರು ಟೇಸ್ಟು ರುಚಿ ಚೆನ್ನಾಗಾಗೋದು. ಸೊ ಇದೆಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವೀಗ ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಆದಷ್ಟು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಮುದ್ದೆ ಜೊತೆಲಂತೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ, ರೈಸ್ ಜೊತೆಲಿ ಕೂಡ ಬಸ್ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ರೇಷನ್ ಅಕ್ಕಿ ಉಪಯೋಗಿಸ್ಬಿಟ್ಟು ರೈಸ್ ಮಾಡಿದ್ದೀನಿ. ಬಸ್ಸಾರು ಆದಷ್ಟು ನಾವು ಅನ್ನ ಮೆತ್ತಗಿರಬೇಕು, ಸಾರು ಜಾಸ್ತಿ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬಾ ರುಚಿಯಾಗುತ್ತೆ. ಅದ್ರ ಜೊತೆ ಈ ಥರ ಪಲ್ಯ, ಸೊಪ್ಪಿನ ಪಲ್ಯ ಅಂತೂ ಟೇಸ್ಟ್ ಅದ್ಭುತವಾಗಿರತ್ತೆ. ಸೊ ನೀವು ಕೂಡ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ. ಸೊ ಇದಕ್ಕೆ ಇವಾಗ ನಾವು ತೆಗೆದಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ಚೂರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಫ್ಲೇಮ್ ಆಫ್ ಮಾಡಬೇಕು. ಆಫ್ ಮಾಡಾದಮೇಲೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಚೂರನ್ನು ಆ್ಯಡ್ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನು ತೆಗೆದಿಟ್ಕೊಂಡಂಥ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡಿಕೊಂಡು ಇದು ತಣ್ಣಗಾದಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಅಷ್ಟರಲ್ಲಿ ಬಸ್ಸಾರಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಗ್ಗರಣೆ ರೆಡಿ ಮಾಡ್ಕೋತೀನಿ. ಈಗ ಒಗ್ಗರಣೆ ರೆಡಿಯಾಗಿದೆ. ಫ್ಲೇಮ್ ಆಫ್ ಮಾಡಿಬಿಟ್ಟು ಈಗ ಅದೇ ಒಗ್ಗರಣೆ ಹಾಕಿರೋ ಪಾತ್ರೆಗೆ ನಾವು ಕಟ್ಟನ್ನು ಬಸ್ಕೋಬೇಕು. ಈಗ ನಾವು ಏನು ಕುಕ್ಕರಲ್ಲಿ ಸೊಪ್ಪು ಮತ್ತು ಹೆಸರು ಕಾಳನ್ನು ಬೇಯೋಕೆ ಇಟ್ಟಿದ್ದೀವಲ್ಲ, ಈಗ ಅದು 2 ವಿಜಲ್ ಆಗಿ ಕುಕ್ಕರು ಸ್ಟೀಮ್ ಕೂಡ ಹೋಗಿದೆ. ಈಗ ಅದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಕಟ್ಟನ್ನೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಕಟ್ಟು ಸಿಕ್ಕಿದೆ, ಸಾಕಾಗುತ್ತೆ. ಇದರಲ್ಲೇ ತಿಳಿ ಸಾರು, ಗಟ್ಟಿ ಸಾರು ಎರಡು ಕೂಡ ಸಪ್ರೇಟ್ ಮಾಡ್ಕೊಳ್ಬೋದು. ನೋಡಿ, ಇದು ಕಟ್ಟು ಮತ್ತು ಸೊಪ್ಪು ಎರಡು ಕೂಡ ಸಪ್ರೇಟ್ ಆಗಿದೆ. ಬೇಕಂದರೆ ಚಿಕ್ಕ ಮಕ್ಕಳಿಗೆ ಇದೇ ಕಟ್ಟಲ್ಲಿ ಊಟ ಮಾಡಿಸ್ಬೋದು. ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದನ್ನು ಸೂಪ್ ಥರನೂ ಕೂಡ ಹಾಗೆ ಸ್ವಲ್ಪ ಉಪ್ಪು ಪೆಪ್ಪರೆಲ್ಲ ಹಾಕ್ಕೊಂಡು ಕುಡಿಬೋದು, ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ನಾವೀಗ ರುಬ್ಬಿಟ್ಕೊಂಡ್ವಲ್ಲ ಮಸಾಲ, ನಾವು ಫ್ರೈ ಮಾಡ್ಕೊಂಡಿರೋದನ್ನು ರುಬ್ಬಿದ್ವಲ್ಲ, ಆ ಖಾರನ ಈಗ ನಾನು ಈ ಕಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಇದನ್ನು ನಾನೇನು ಮತ್ತೆ ಕುದಿಸೋಕ್ಕೆಲ್ಲ ಹೋಗೋದಿಲ್ಲ, ಹಾಗೆ ರುಬ್ಬಿರೋ ಖಾರನ ಮಿಕ್ಸ್ ಮಾಡಿಕೊಂಡು ಊಟದ ಟೈಮಲ್ಲಿ ಸರ್ವ್ ಮಾಡ್ಕೊಳ್ಳೋದು. ಅಕಸ್ಮಾತ್ ಸಾರೇನಾದರೂ ಮಿಕ್ತು ಅಂದಾಗ ಮಾತ್ರ ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ರುಬ್ಬಿರೋ ಖಾರನೆಲ್ಲ ಕಟ್ಟಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲ ಹೊಂದೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಟೇಸ್ಟು ಕೂಡ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಬಾಯಿ ಕೆಟ್ಟಿದ್ದಾಗ, ಜ್ವರ ಬಂದಿದ್ದಾಗ, ಊಟ ಸೇರ್ತಾ ಇಲ್ಲ ಅನ್ನೋವಾಗ ಈ ಥರ ಮಾಡಿಕೊಂಡ್ರೆ ಒಂದು ತುತ್ತು ಅನ್ನ, ಒಂದು ತುತ್ತು ಮುದ್ದೆ ಹೆಚ್ಚಿಗೆನೇ ತಿನ್ಬೋದು. ಸೊ ಇವಾಗ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನು ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ರೆ ಟೇಸ್ಟಿಯಾದಂಥ Nati style Bassaru ರೆಡಿ ಆಯಿತು. ಇದನ್ನು ಮತ್ತೆ ಇವಾಗ ಕುದಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಇದಕ್ಕೆ ತಣ್ಣೀರಾಗಲಿ ಎಕ್ಸ್ಟ್ರಾ ನೀರಾಗಲಿ ಏನೂ ಯೂಸ್ ಮಾಡಿಲ್ಲ. ಬೆಂದಿರೋ ಕಟ್ಟು ಮತ್ತು ನಾವೀಗ ಫ್ರೈ ಮಾಡ್ಕೊಂಡಿರೋ ಮಸಾಲೆ ರುಬ್ಬಿರೋದನ್ನು ಹಾಕಿರೋದ್ರಿಂದ ನಾವು ಎಕ್ಸ್ಟ್ರಾ ಕುದಿಸೋ ಅವಶ್ಯಕತೆ ಇಲ್ಲ. ಸಾರು ಮಿಕ್ಕಿದ್ರೆ, ಊಟ ಎಲ್ಲ ಮಾಡಿ ಮಿಕ್ಕಿದ್ರೆ ಮಾತ್ರ ಕುದಿಸ್ಕೋಬೇಕಾಗತ್ತೆ. ಇವಾಗ ಸಾಂಬಾರು ರೆಡಿಯಾಗಿದೆ. ನೆಕ್ಸ್ಟು ಪಲ್ಯಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆ, ಹಾಗೆ ಸಾಸಿವೆ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದಿಷ್ಟು ಕೂಡ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ನಂತರ ಇದಕ್ಕೆ ನಾವು ಬೇಯಿಸಿಟ್ಕೊಂಡಂಥ ಕಾಳು ಮತ್ತು ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಬೇಕು ಅಂದರೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿ, ಹಾಗೆ ತುರಿದಿಟ್ಕೊಂಡಿರೋ ಅಂಥ ಕಾಯನ್ನು ಆ್ಯಡ್ ಮಾಡಿದ್ರೆ ಟೇಸ್ಟಿಯಾದಂಥ ಪಲ್ಯ ಕೂಡ ರೆಡಿ ಆಗುತ್ತೆ. ಸೊಪ್ಪಿನ ಪಲ್ಯ ಮತ್ತು ಬಸ್ಸಾರು ಹಾಗೆ ರೇಷನ್ ಅಕ್ಕಿಯಿಂದ ಮಾಡಿದಂಥ ಅನ್ನ, ಇದಿಷ್ಟು ಇವತ್ತಿನ ಊಟಕ್ಕೆ ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಈ ಥರ ಸ್ಟಿಕ್ಕಿ ರೈಸೇ ಬಸ್ಸಾರಿಗೆ ತುಂಬ ರುಚಿಯಾಗುತ್ತೆ. ಇವಾಗ ತಿಳಿಸಾರನ್ನ ಸಪ್ರೇಟ್ ಮಾಡ್ಕೋತೀನಿ. ನಮ್ಮ ಮನೇಲಿ ಆದಷ್ಟು ತಿಳಿಸಾರನ್ನ ಇಷ್ಟಪಡ್ತಾರೆ ಮಕ್ಕಳು, ಹಾಗಾಗಿ ಮಕ್ಳಿಗೋಸ್ಕರ ನಾನಿಲ್ಲಿ ಸಪ್ರೇಟಾಗಿ ತಿಳಿಸಾರನ್ನ ತೆಗೆದಿಟ್ಕೋತಾ ಇದ್ದೀನಿ. ಬೇಕಂದರೆ ತಿಳಿಸಾರು ಊಟ ಮಾಡ್ಬೋದು, ಗಟ್ಟಿ ಸಾರಲ್ಲೂ ಕೂಡ ಊಟ ಮಾಡ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೊಸ್ದಾಗಿ ಏನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
Deep within, here we go.
so ಬನ್ನಿ ಇವಾಗ ಒಂದು ಸರ್ವಿಂಗ್ ಪ್ಲೇಟ್ಗೆ serve ಮಾಡ್ಕೊಳ್ಳೋಣ.
But somehow I'm caught in the middle. Is this the end before we've even begun? Should I work against the flow? A drop in the ocean so endless. Reaching for our moments miles above. I just need one. Diving in to all this.
Friends, ಈಗ ಮಕ್ಳಿಗೆ ಊಟ ಮಾಡಿಸಿ ಈಗ ನಾವಿಬ್ಬರು ಊಟ ಮಾಡ್ತಾಯಿದ್ದೀವಿ. ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು. ಇವತ್ತು ನಾನು ರೇಷನ್ ಅಕ್ಕಿನ ಅನ್ನ ಮಾಡಿದ್ದು, ಅದ್ರ ಜೊತೆ ಬಸ್ಸಾರು ಕಾಂಬಿನೇಷನ್ ಸೂಪರಾಗಿರುತ್ತೆ, ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸ್ ಸೊಪ್ಪು ಸಿಕ್ಕಿದ್ರೆ ನೀವು ಕೂಡ ಈ ಥರ ಬಸ್ಸಾರು ರೆಸಿಪಿನ ಟ್ರೈ ಮಾಡಿ. ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ದಂಟಿನ ಸೊಪ್ಪು ಉಪಯೋಗಿಸ್ಬೋದು, ನುಗ್ಗೆ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು, ಮೂರಲ್ಲಿ ಒಂದು ಸೊಪ್ಪನ್ನ ಹಾಕ್ಬಿಟ್ಟು ಅದ್ರ ಜೊತೆ ಹೆಸ್ರು ಕಾಳು ಹಾಕಿ ಈ ಥರ ಬಸ್ಸಾರು ಮಾಡಿ ತುಂಬ ರುಚಿಯಾಗುತ್ತೆ. ಸೊ ಈಗ ನಾವು ಕೂಡ ಊಟ ಮಾಡ್ಕೋತೀವಿ. ಹಾಗೆ ಲಾಸ್ಟ್ ವಿಡಿಯೋನಲ್ಲಿ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅವ್ರ ಹೆಸರು ಮೆನ್ಷನ್ ಮಾಡಿಲ್ಲ, ಮೆನ್ಷನ್ ಆಗಿಲ್ಲ ಅಲ್ಲಿ.
ಅವ್ರ ಹೆಸರು
ಏನಂದರೆ ಅವರು ಏನು ಕೇಳಿದ್ದಾರೆ ಅಂದರೆ, ಅವ್ರಿಗೆ 8 ವರ್ಷದೊಬ್ಬ ಮಗ ಇದ್ದಾನಂತೆ, ಅವ್ರಿಗೆ ಇನ್ನೊಂದು ಮಗು ಮಾಡ್ಕೊಳ್ಳಿ ಅಂತ ಅವ್ರ ಮನೇಲಿ ಹೇಳ್ತಾ ಇದ್ದಾರೆ. ನಿಮಗೆ ಒಬ್ಬನೇ ಮಗ ಇರೋದಲ್ವಾ, ನಿಮ್ಮ ಒಪಿನಿಯನ್ ಏನು, ಒಂದು ಮಗು ಸಾಕಾ ಅಥವಾ ಇಬ್ಬರು ಮಕ್ಕಳಿದ್ರೆ ಒಳ್ಳೇದಾ ಅಂತ ಅವರು ನನ್ನ ಒಪಿನಿಯನ್ ಕೇಳ್ತಾ ಇದ್ದಾರೆ. ನನ್ನನ್ನು ಕೇಳೋದಾದರೆ ನಮಗೆ ಒಂದೇ ಮಗು ಸಾಕು, ಹೆಣ್ಣಾಗಲಿ ಗಂಡಾಗಲಿ ನಮ್ಗೆ ಒಂದೇ ಮಗು ಸಾಕು ಅಂತ ನಾವು ಡಿಸೈಡ್ ಮಾಡಿದ್ವಿ. ಹಾಗಾಗಿ ನಮ್ಗೆ ಒಂದೇ ಮಗು. ಫ್ರೆಂಡ್ಸ್, ನನ್ನ ಪ್ರಕಾರ ನನ್ನ ಸಜೆಷನ್ ಕೇಳೋದಾದರೆ ಮನೇಲಿ 2 ಮಕ್ಕಳು ಇರಲೇಬೇಕು ಫ್ರೆಂಡ್ಸ್. ಹೆಣ್ಣಾಗಲಿ ಗಂಡಾಗಲಿ ಮನೇಲಿ 2 ಮಕ್ಕಳಂತೂ ಇರಲೇಬೇಕಾಗತ್ತೆ. ಪೇರೆಂಟ್ಸ್ಗೂ ಚೆನ್ನಾಗಿರುತ್ತೆ, ಮಕ್ಳಿಗೆ ಅವ್ರುಗಳ್ಗೆ ಆಟ ಆಡಲಿಕ್ಕೆ ಒಬ್ಬರು ಕಂಪನಿ ಸಿಕ್ದಂಗಾಗತ್ತೆ, ಓದುವಾಗ ಆಡುವಾಗ ಆದರೂ ಒಬ್ಬರು ಬೇಕಾಗುತ್ತೆ. ಹಾಗೆ ನೀವು ಅನ್ಕೋಬೋದು, ಮತ್ತು ತುಷಾರಿಗೆ ಬೇಜಾರಾಗಲ್ವಾ, ಅವನೊಬ್ಬನೇ ಇರ್ತಾನಲ್ವಾ ಅಂತ. ಆ ಥರ ಅನಿಸಿಲ್ಲ, ಮತ್ತು ಅವನಿಗೆ ತಮ್ಮಂದ್ರು ಇದ್ದಾರೆ, ಸೊ ಹಾಗಾಗಿ ಆ ಥರ ಫೀಲ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವನಿಗೂ ಇದುವರೆಗೂ ಆ ಥರ, ಸೊ ಅವನು ಖುಷಿಯಾಗಿ ಹ್ಯಾಪಿಯಾಗಿದ್ದಾನೆ, ನಮಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಮಗೆ ಒಬ್ಬನೇ ಮಗು ಸಾಕು, ಅದು ಹೆಣ್ಣಾಗಿರ್ಬೋದಾಗಿತ್ತು ಗಂಡಾಗಿರ್ಬೋದು. ಸೊ ನಮಗೆ ಒಬ್ಬನೇ ಮಗು ಸಾಕು ಅಂತ ನಾವು ಡಿಸೈಡ್ ಮಾಡಿದ್ವಿ, ಹಾಗಾಗಿ ನಮಗೆ ಒಬ್ಬನೇ ಮಗು. ನಿಮಗೆ ಇಷ್ಟ ಇದೆ ಅನ್ನೋದಾದರೆ ಸೊ ನೀವು ಇನ್ನೊಂದು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ, ಮಕ್ಳಿಗೂ ಚೆನ್ನಾಗಿರುತ್ತೆ, ಮನೇಲಿ ಮಕ್ಕಳಿದ್ದಷ್ಟು ಚೆನ್ನಾಗಿರುತ್ತೆ. ನನಗೆ ಹೇಳೋ ಪ್ರಕಾರ ಮನೇಲಿ ಒಂದಕ್ಕಿಂತ 2 ಮಕ್ಕಳಿದ್ರೆ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ಇನ್ನೊಂದೇನು ಹೇಳಬೇಕಂದ್ರೆ, ಆದಷ್ಟು ಮಕ್ಕಳ ಮಧ್ಯೆ ಏಜ್ ಗ್ಯಾಪ್ ಜಾಸ್ತಿ ಮಾಡ್ಕೋಬೇಡಿ ಫ್ರೆಂಡ್ಸ್. ಸೊ I hope ನಿಮ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ.